ದುರ್ಗೆಯ ಒಂಬತ್ತು ಅವತಾರಗಳು ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ. ರಾಕ್ಷಸರನ್ನ ಸಂಹರಿಸಿದ ಶಕ್ತಿ ರೂಪಿಣಿ ದುರ್ಗಾದೇವಿಯನ್ನು ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನವದುರ್ಗೆಯನ್ನಾಗಿ ಪೂಜಿಸಲಾಗ್ತಿದ್ದು, ಇಂದು ಆ ದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಆರಾಧನೆ. ದುರ್ಗಾಮಾತೆಯು ಏಕೆ ಈ ಕೂಷ್ಮಾಂಡ ಅವತಾರವನ್ನ ತಾಳ್ತಾರೆ ಅಂದ್ರೆ, ಅದು ಸೃಷ್ಟಿಯ ಆರಂಭಿಕ ಕಾಲಮಾನ. ಯಾವುದೇ ಜಗತ್ತು ಆಗ ಇಲ್ಲಿ ಇರಲಿಲ್ವಂತೆ. ಇಲ್ಲೆಲ್ಲ ಕೇವಲ ಕತ್ತಲೆಯೇ ಆವರಿಸಿಕೊಂಡು ಬಿಟ್ಟಿತ್ತಂತೆ. ದೇವಿಯು ತನ್ನ ದೈವಿಕ ನಗುವಿನಿಂದ ಬ್ರಹ್ಮಾಂಡವನ್ನ ಸೃಷ್ಟಿಸ್ತಾರಂತೆ. ಈ ಕಾರಣದಿಂದಲೇ ದೇವಿಯನ್ನ ಸೃಷ್ಟಿಯ ಆದಿಸ್ವರೂಪಿಣಿ ಎಂದು ಕರೆಯಲಾಗುತ್ತಂತೆ. ಇದೇನಿದು ಪುರಾಣದ ಕತೆ ಅನ್ಕೋತಿದ್ದೀರಾ? ಕೇಳಿ. ಬ್ರಹ್ಮಾಂಡವೇ ಅಸ್ತಿತ್ವದಲ್ಲಿ ಇಲ್ಲದಿದ್ದ ಕಾಲವದು. ಎಲ್ಲೆಡೆ ಕತ್ತಲೆಯೇ ಆವರಿಸಿಕೊಂಡು ಬಿಟ್ಟಿತು. ಆಗ ಕೂಷ್ಮಾಂಡ ಮೊಟ್ಟೆಯನ್ನ ಉತ್ಪಾದಿಸಿ ಬ್ರಹ್ಮಾಂಡಕ್ಕೆ ಬೆಳಕು ತರಲಾಯಿತು. ಈ ದೇವಿ ಸೂರ್ಯನ ಶಕ್ತಿಯ ಮೂಲ. ಕೂಷ್ಮಾಂಡ ದೇವಿ ಇಲ್ಲದೆ ಸೂರ್ಯನ ಬೆಳಕು ಮತ್ತು ಶಕ್ತಿ ಮಂಕಾಗ್ಬಿಡುತ್ತೆ. ಭಗವಂತನಾದ ಸೂರ್ಯದೇವನು ಸೃಷ್ಟಿಗೆ ಜೀವ ಕೊಡ್ತಾನೆ. ಆದರೆ ಈ ಸೂರ್ಯದೇವನಿಗೆ ಜೀವಕಳೆ ಈ ಕೂಷ್ಮಾಂಡ ದೇವಿ ಎಂಬ ನಂಬಿಕೆ ಪುರಾಣಗಳಲ್ಲಿದೆ. ದೇವಿಯು ಸೂರ್ಯನಿಗೆ ಶಕ್ತಿಯನ್ನ ಹಾಗೂ ನಿರ್ದೇಶನವನ್ನ ನೀಡುತ್ತಿದ್ದು, ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುವ ಶಕ್ತಿಯನ್ನ ಹೊಂದಿದ್ದಾರಂತೆ. ಹೀಗೆ ಸಂಸ್ಕೃತದಲ್ಲಿ ಬ್ರಹ್ಮಾಂಡ ಎಂದು ಕರೆಯೋ ಇಡೀ ವಿಶ್ವಕ್ಕೆ ದೇವಿಯು ತನ್ನ ಮುಗುಳ್ನಗುವಿನ ಮೂಲಕ ಬೆಳಕನ್ನು ನೀಡುತ್ತಿದ್ದಾರೆ. ಈ ದೇವಿಯ ಅವತಾರದಲ್ಲಿ ತ್ರಿಶೂಲ, ಚಕ್ರ, ಖಡ್ಗ, ಕೊಕ್ಕೆ, ಗದೆ, ಬಿಲ್ಲು, ಬಾಣ ಮತ್ತು ಜೇನುತುಪ್ಪದ ಎರಡು ಜಾಡಿಗಳು ಹಾಗೂ ರಕ್ತವನ್ನ ಹಿಡಿದಿದ್ದು ಎಂಟರಿಂದ ಹತ್ತು ಕೈಗಳನ್ನ ಹೊಂದಿರ್ತಾರೆ. ಇದರಲ್ಲಿ ಒಂದು ಕೈ ಅಭಯ ಮುದ್ರೆಯನ್ನ ಹೊಂದಿದ್ದು ಭಕ್ತರನ್ನ ಸದಾ ಪೊರೆಯುವಂತೆ ಇದು ಭಾಸವಾಗುತ್ತೆ. ಇಂದಿನ ಕೂಷ್ಮಾಂಡ ದೇವಿಯ ಆರಾಧನೆ ಸಮಸ್ತರಿಗೂ ಸದ್ಗತಿಯನ್ನ ಉಂಟು ಮಾಡಲಿ ಎಂದು ಹೇಳ್ತಾ ಈ ಸಂಚಿಕೆಗೆ ತೆರೆಳುತ್ತಿದ್ದೇನೆ. ನಮಸ್ಕಾರ.